ಮಾಜಿ ಶಾಸಕ ಎಸ್.ಕೆ. ಬಸವರಾಜನ್ ಮನೆಗೆ ಕಾರಜೋಳ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಒಂದಷ್ಟು ಮಾತುಕತೆಯನ್ನು ನಡೆಸಿದ್ದಾರೆ. ಚಿತ್ರದುರ್ಗದ ಮೆದೆಹಳ್ಳಿಯಲ್ಲಿದೆ ಬಸವರಾಜನವರ ಮನೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಎಸ್.ಕೆ. ಬಸವರಾಜನವರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಇತ್ತೀಚೆಗೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಬಸವರಾಜನ್. ಚುನಾವಣೆಯಲ್ಲಿ ಸಹಕಾರ ನೀಡುವಂತೆ ಗೋವಿಂದ ಕಾರಜೋಳ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಸ್.ಕೆ. ಬಸವರಾಜನ್ ಹಾಗೂ ಸೌಭಾಗ್ಯ ಬಸವರಾಜನ್ ಭೇಟಿ ಮಾಡಿ ಗೋವಿಂದ ಕಾರಜೋಳ ಮಾತುಕತೆಯನ್ನು ನಡೆಸಿದ್ದಾರೆ. ಸ್ಥಳೀಯ ನಾಯಕರ ಸಂಘಟನೆ ಅನ್ನೋದು ಬಹಳ ಮುಖ್ಯ, ಸ್ಥಳೀಯ ನಾಯಕರ ಸಹಕಾರ ಬಹಳ ಮುಖ್ಯ. ಯಾವುದೇ ಚುನಾವಣೆ ಬಂದರೂ ಕೂಡ ಬಹಳ ಮುಖ್ಯವಾಗಿ ಸಹಕಾರ ಅನ್ನೋದು ಬೇಕಾಗತ್ತೆ, ಅವು ಮತವಾಗಿ ಪರಿವರ್ತನೆ ಆಗಬೇಕು. ಇದೆಲ್ಲದರ ಜೊತೆಗೆ ಮಾಜಿ ಶಾಸಕರು ಆಗಿರುವಂತಹ ಎಸ್.ಕೆ. ಬಸವರಾಜ್ ಅವರ ಮನೆಗೆ ಭೇಟಿ ಕೊಟ್ಟು ಗೋವಿಂದ ಕಾರಜೋಳ ಅವರು ಚರ್ಚೆಯನ್ನು ನಡೆಸಿದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿಯೇ ಈ ಮಾತುಕತೆಯನ್ನು ನಡೆಸಿದ್ದಾರೆ. ಇನ್ನು ಸೌಭಾಗ್ಯ ಬಸವರಾಜನ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿದ್ದಾರೆ.
ಜಾತಿವಾರು ತಂತ್ರ ನಾನೇನು
ಕಾರಜೋಳ ಅವರನ್ನು ಆತ್ಮೀಯವಾಗಿ ಎಸ್.ಕೆ. ಬಸವರಾಜನ್ ದಂಪತಿ ಬರಮಾಡಿಕೊಂಡಿದ್ದಾರೆ.
ಮನುಷ್ಯ ಕುಲ ಜಾತಿವಾರು ತಂತ್ರ ನಾನೇನು ಮಾಡಿಲ್ಲ. ನಾನು ನಿಮಗೆ ಮೊದಲೇ ದಿನನೇ ಹೇಳಿಬಿಟ್ಟಿನಿ, ನಾನು ಬಸವ ತತ್ವದಲ್ಲಿ ಬೆಳೆದಂಥವನು. ಮನುಷ್ಯ ಕುಲ ಒಂದೇ, ಗಂಡು ಹೆಣ್ಣು ಎರಡು ಜಾತಿ ಅಂತ ಹೇಳಿದವನು. ನನಗೆ ಯಾವ ಜಾತಿ ಬಗ್ಗೆನೂ ಮೇಲು ಕೀಳು ಹೆಚ್ಚು ಕಡಿಮೆ ಅಂಥದ್ದೆಲ್ಲ ಮಾಡೋದಿಲ್ಲ. ನನಗೆ ಆತ್ಮವಿಶ್ವಾಸದ ದೇಶಕ್ಕೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ. ಜನ ದೇಶದ ಭದ್ರತೆ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಜಿಯವ್ರನ್ನ ಬೆಂಬಲಿಸ್ತಾರ ಅನ್ನೋ ಆತ್ಮವಿಶ್ವಾಸದ, ಅದಕ್ಕಾಗಿ ಜಾತಿ ರಾಜಕಾರಣ ಮಾಡ್ತಕ್ಕಂಥ ಪ್ರಯತ್ನ.
ಅವ್ರನ್ನೆಲ್ಲ ಸಂಪರ್ಕ ಮಾಡಿದರೆ.
ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ವಿನಂತಿ ಮಾಡ್ತೀನಿ. ಪ್ರತಿಯೊಬ್ಬ ಮತದಾರರಿಗೂ ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬ ಲೀಡರ್ಗೂ ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬ ಮುಖಂಡರಿಗೂ ವಿನಂತಿ ಮಾಡ್ತೀನಿ. ಎಲ್ಲರೂ ದೇಶಕ್ಕಾಗಿ ನರೇಂದ್ರ ಮೋದಿಜಿಯವ್ರನ್ನ ಜಾತಿವಾರು ತಂತ್ರ ನಾನೇನು ಮಾಡಿಲ್ಲ. ನಾನು ನಿಮಗೆ ಮೊದಲೇ ದಿನನೇ ಹೇಳಿಬಿಟ್ಟಿನಿ, ನಾನು ಬಸವ ತತ್ವದಲ್ಲಿ ಬೆಳೆದಂಥವನು. ಮನುಷ್ಯ ಕುಲ ಒಂದೇ, ಗಂಡು ಹೆಣ್ಣು ಎರಡು ಜಾತಿ ಅಂತ ಹೇಳಿದವನು. ನನಗೆ ಯಾವ ಜಾತಿ ಬಗ್ಗೆನೂ ಮೇಲು ಕೀಳು ಹೆಚ್ಚು ಕಡಿಮೆ ಅಂಥದ್ದೆಲ್ಲ ಮಾಡೋದಿಲ್ಲ. ನನಗೆ ಆತ್ಮವಿಶ್ವಾಸದ ದೇಶಕ್ಕೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ. ಜನ ದೇಶದ ಭದ್ರತೆ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಾಯಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.